ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ ಮಗ ನಿಮ್ಮ ವಿಜಯ್ ಇನ್ನೊಂದು ಇದ್ದೀನಿ. ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡ. ನಿಂಗೆಲ್ಲ ಬೇಕು. ಅಲ್ಲಿ ಹಳಸ್ನೆಣ್ಣು ತಿಂತಿದ್ದಾನೆ ಫ್ರೆಂಡ್ಸ್, ಬಿಸ್ಕೆಟು ಬೇಕಂತೆ. ದಿ ಖುಷಿಗೆ ತಿನ್ನಕ್ಕಾಗಲ್ಲ ಹಳಸ್ನೆಣ್ಣು ಅಂದ್ಬಿಟ್ಟು ನಾನೇನು ಮಾಡಿದೆ, ಕೊಡ್ತಾ ಇದ್ದೀನಿ ಮತ್ತೆ ವಾಪಸ್ಸು. ಅವನಿಗೆ ಬಿಸ್ಕೆಟ್ ಕೊಟ್ಟೆ, ಅವ್ನಿಗೆ ಹಳಸ್ನೆಣ್ಣು ಕೊಟ್ಟೆ. ಇವಾಗ ಬಿಸ್ಕೆಟು ಬಿಸ್ಕೆಟ್ ಅಂತಾನೆ, ಅದು ಬೇಡ ಅನ್ಸುತ್ತೆ, ಹಳಸ್ನೆಣ್ಣೆ ಕೇಳ್ತಾನೆ. ಅದೇನಾದ್ರು ಇಷ್ಟ ಆಗಲಿಲ್ಲ ಅಂದರೆ. ಇವಾಗ ಸಂಜೆ ಶುರು ಮಾಡಿದ್ದೀನಿ, ಸಂಡೇ ಆಗಿದ್ದು ಸಂಜೆ ಶುರು ಮಾಡಿದ್ದೀನಿ. ಫುಲ್ ಇವತ್ತೆಲ್ಲ ಮಾಡ್ಕೊಳಕ್ಕಾಗಲ್ಲ ಅನಿಸುತ್ತೆ. ನೀವು ಬೇರೆ ಲೆಂತಿ ವೀಡಿಯೋಸ್ ಕೇಳ್ತೀರಾ, ನಾಳೆ ಮಾಡ್ಕೋಬೇಕು ಅನಿಸುತ್ತೆ. ನನಗೆ ಮಕ್ಕಳು ನೋಡ್ಕೊಂಡು ಅಡುಗೆ ತಿಂಡಿ ಮಾಡ್ಕೊಂಡು ಬೆಳಗ್ಗೆ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ನೋಡೋಣ, ಟ್ರೈ ಮಾಡೋಣ. ಎಲ್ಲರೂ ಮಾಡ್ತಾರೆ ಏನೋ, ನನಗೆ ಆಗಲ್ಲ ಅಷ್ಟಾಗೆ. ಆಮೇಲೆ ಇವತ್ತು ಇವತ್ತೇ ಎರಡು ಕಡೆ ಫಂಕ್ಷನ್ ಇದೆ ನನಗೆ, ಎರಡಕ್ಕೂ ಹೋಗೋಕ್ಕಾಗಿಲ್ಲ. ಒಂದು ನನ್ನ ಫ್ರೆಂಡು ಮದುವೆ, ನನ್ನ ಫ್ರೆಂಡ್ ಮದುವೆ, ಇನ್ನೊಂದು ಎಂಗೇಜ್ಮೆಂಟು ನಮ್ಮ ರಿಲೇಷನ್ ಅವ್ರದ್ದು. ಎರಡಕ್ಕೂ ಹೋಗೋಕ್ಕಾಗಿಲ್ಲ. ಯಾರು ವೀಡಿಯೋ ನೋಡ್ತೀರಿ ಬೇಜಾರು ಮಾಡ್ಕೋಬೇಡಿ, ನಂದೇನಿಲ್ಲ, ನಮ್ಮನೆಯವ್ರದ್ದೇ ಎಲ್ಲ, ಕರ್ಕೊಂಡೋಗಿಲ್ಲ.
ಏನು ಗೊತ್ತಾ ಗೈಸ್, ತುಂಬ ದೂರ ಅವ್ರ ಊರು.
ಆದರೆ ಮಕ್ಳು ಕರ್ಕೊಂಡು ಹೋಗೋಕ್ಕಾಗಿಲ್ಲ.
ಮಕ್ಕಳು ಕರ್ಕೊಂಡು ಬೇಸಿಗೆಲಿ ಭಾನುವಾರ ಅಂತೂ ಬಸ್ಸಲ್ಲಿ ಹೋಗೋಕ್ಕಾಗಲ್ಲ.
ಜೊತೇಲಿ ಯಾರು ಇದ್ರೂ ಹೋಗ್ಬಿಡ್ಬೋದೇನೋ. ನಾನು ತುಂಬ ದೂರನೂ ಇದ್ದೆ, ಆಮೇಲೆ ಜೊತೆಲೂ ಯಾರೂ ಇಲ್ಲ ನಮಗೆ.
ಹ್ಞೂ
ಮಕ್ಕಳು ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇದೆ ಅಂದ್ಬಿಟ್ಟು ಸುಮ್ಮನೆ. ಆಮೇಲೆ ಒಂಚೂರು ನಂಗೆ ತುಂಬ ಇಷ್ಟ ಇತ್ತು ನನ್ನ ಫ್ರೆಂಡ್ ಮದುವೆಗೆ ಹೋಗೋದು. ಅದು ಪಿರಿಯಾಪಟ್ಟಣದಲ್ಲಿ ನನ್ನ ಫ್ರೆಂಡ್ ಮದುವೆ ಇರೋದು. ಅದಕ್ಕೂ ಹೋಗಲಿಲ್ಲ, ಈ ಕಡೆ ರಿಲೇಷನ್ ಎಂಗೇಜ್ಮೆಂಟ್ಗೂ ಹೋಗೋಕ್ಕಾಗಲಿಲ್ಲ.
ಇವಳು ಬೇಕಾದ್ರೆ ಹೋಗೋಣ ಹೋಗೋಣ ಅಂದ್ಬಿಟ್ಟು ಹೋಗ್ತಾಳೆ ಗೈಸ್. ಅಲ್ಲಿ ಹೋದ್ರೆ ಏನಾಗುತ್ತೆ ಹೇಳಿ, ಪಾಪ ಕರ್ಕೊಂಡೋದ್ರೆ ಹಿಂಸೆ ಆಗುತ್ತೆ.
ನನಗೆ ತುಂಬ ಹಿಂಸೆ ಆಗೋದು,
ಆಮೇಲೆ ಇವಳೇನೆ ಬೈಕೊಂಡು ಅಯ್ಯೋ ಯಾಕಾರ ಬಂದವು, ಬರ್ದಿದ್ರು ಆಯ್ತಿತ್ತು, ಮಕ್ಕಳು ಎಷ್ಟು ಹಿಂಸೆ ಕೊಡ್ತಾರೆ, ರಶ್ ಇದ್ದರೆ ನಿಂತ್ಕೊಂಡು ಹೋಗ್ಬೇಕು. ಸೊ ಹಾಗೆ I P L match ಬರ್ತಾ ಇದೆ, ನಮ್ಮ R C B match.
ತುಂಬ ಕಷ್ಟ ಅನಿಸುತ್ತೆ.
Finally finally win ಆಗ್ತಾ ಇದ್ದಾರೆ ಇವತ್ತು ಎರಡನೇ ಸತಿ. ನಮ್ಮ ನವೀನ್ ನೋಡೋಕ್ಕೆ ಶುರು ಮಾಡಿದ್ಮೇಲೆ ವಿನ್ ಆಗ್ತಾ ಇದ್ದಾರೆ. ಏನು ಆಟ ಆಡ್ತಾರೆ, ಇದನ್ನೇ ಮುಂಚೆಯಿಂದ ಆಡಿದರೆ ಏನು ಮಸ್ತಾಗಿರೋದಲ್ವ.
ಎಲ್ಲ ಅದೇನೋ ಕೆಟ್ಟ ಮೇಲೆ ಬುದ್ಧಿ ಕಲಿತಾರೆ ಅಂತೇನೋ ಹೇಳ್ತಾರಲ್ಲ ಗಾದೆನ, ಆ ಥರ
ಹಾಂ ಹ್ಞೂ ಏನು ಮಗನೇ,
ಎಲ್ಲರ ಹತ್ರನೂ ಬೈಸ್ಕೊಂಡು ವಿಡಿಯೋದಲ್ಲಿ
ಏನ ಏನು ಬಿತ್ತು ಗೊತ್ತಿಲ್ಲ.
ಅವನೇನೋ ಹೇಳ್ತಾನೆ ಬಿಡೋದು, ನಂಗೆ ಮಾತಾಗಲ್ಲ.
ಹ್ಞೂ
ಎಲ್ಲರೂ ಟ್ರೋಲ್ ಮಾಡಾಕಿದ್ರಲ್ಲ ಆರ್ ಸಿ ಬಿ ಬಗ್ಗೆ, ಅದಕ್ಕೇನೆ ಬರ್ತಾ ವಿನ್ ಆಯ್ತಾರೆ ಅನ್ಸುತ್ತೆ.
ಹ್ಞೂ
ಅವ್ರ ಕೈಲೆಲ್ಲ ಏನು ಅನ್ಸ್ಕೊಳ್ಳೋದು ಅಂದ್ಬಿಟ್ಟು.
ಚಚ್ಚ ಹಾಕ್ಬಿಟ್ರು will Jacks ಮತ್ತು ಕೊಹ್ಲಿ ಸೇರ್ಕೊಂಡು. ಇನ್ನೂ ಇಪ್ಪತ್ತಾರು ಬಾಲ್ ಐತೆ, ಏಳು ರನ್ ಬೇಕಷ್ಟೆ. ಕೊಹ್ಲಿ ಮುಖ ನೋಡೋಕ್ಕಾಯ್ತಿರ್ಲಿಲ್ಲ ಎಷ್ಟು ದಿನ ಸೋಲ್ಬೇಕಾರೆ, ಇವಾಗ ಸ್ವಲ್ಪ.
ಖುಷಿ ಖುಷಿ ಕುಂಟಾಡೋದು ಹೇಳ್ತೀಯಾ, ಖುಷಿ ಪಡೋದು ಹೇಳ್ತೀಯ.
ಹ್ಞೂ ಹ್ಞೂ
ಅವ್ರಂಗ್ ಕುಂಟ ಇದ್ರೆ ನಮ್ಗೇನೆ ನಗು ಬರ್ತಾ ಇರುತ್ತೆ, ಎಷ್ಟೊಂದು ಖುಷಿ ಆಗುತ್ತಲ್ಲ ಅವ್ರಿಗೆ ಅಂತ.
ಹಾಂ ಮತ್ತೆ ಒಂದು ಮ್ಯಾಚ್ ಗೆದ್ರೆ.
ನಾನು ಅವಾಗ್ಲೇನೆ ಅವರು ಅವ್ನು ಕುಣಿಯೋದ್ಕೆನೆ ನೋಡಕ್ ತುಂಬಾ ಇಷ್ಟಪಟ್ಬಿಟ್ಟು ನೋಡ್ ನೋಡಕ್ ಸ್ಟಾರ್ಟ್ ಮಾಡಿದೆ.
ಹ್ಞೂ ಯಾ ಇವಾಗ ಜಸ್ಟ್ ಒಂದು ಐದು ನಿಮಿಷದ ಮುಂಚೆ ಹೊಡೆದು ಹಾಕ್ಬಿಟ್ರ ತಗಿ. ಇಲ್ಲಿ ತನಕ ನಿಧಾನಕ್ಕೆ ಆಡ್ತಿದ್ರು ನೋಡಿ, ಪ್ರತಿ ಬಾಲು ಬೀಸ್ತಾ ಇದ್ದಾರೆ will Jackson ಅವರು. ಕೊಹ್ಲಿ ಬಾಯಿ ಮೇಲೆ ಬೆರಳಿಟ್ಕೊಂಡು ನೋಡ್ತಾ ಇದ್ದಾರೆ, ಏನು ಹಂಡ್ರೆಡ್ ಮಾಡ್ಬಿಡ್ತಾರೆ ಇವರು ಅಂತ.
ಖುಷಿ ನೋಡಿ ಅವ್ರದ್ದು.
ಇನ್ನೊಂದು ರನ್ ಬೇಕು, ಸಿಕ್ಸ್ ಹೊಡೆದ್ರೆ ಹಂಡ್ರೆಡ್ ಆಗುತ್ತೆ. ನೋಡೋಣ ಹೊಡಿತಾರ ಇಲ್ವಾ ಅಂತ. ಹದಿನೈದು ಪಾಯಿಂಟ್ ಐದು.
ಟ್ರೈ ಮಾಡ್ತಾರೆ ಸಿಕ್ಸ್ ಹೊಡೆಯೋಕ್ಕೆ, ಹಂಡ್ರೆಡ್ ಮಾಡ್ಕೊಳಕ್ಕೆ. ನಲ್ವತ್ತು ಬಾಲಿಗೆ ತೊಂಬತ್ನಾಲ್ಕು, ಜಸ್ಟು ಮೂವತ್ತು ಬಾಲಲ್ಲಿ ಐವತ್ತು ಮಾಡ್ಕೊಂಡಿರೋ, ಹತ್ತು ಬಾಲಿಗೆ ನಲ್ವತ್ನಾಲ್ಕು ಹೊಡೆದಿದ್ದಾರೆ. ಏನು ಆಡಿದ್ರಪ್ಪ.
ಖುಷಿಯೋ ಖುಷಿ.
ಮತ್ತು ಎಷ್ಟು ದಿನ ಆದಮೇಲೆ ಗೆಲ್ತಾ ಇದ್ದಾರೆ, ಅದು ಭಾನುವಾರ.
ಅಯ್ಯೋ ನೋಡಲ್ ಮತ್ತೆ ನಾ ಹಿಂಗೆ ತೋರ್ತಾರಲ್ಲ ರಿಪೀಟ್ ರಿಪೀಟು.
ಹ್ಞೂ ಮತ್ತು ಎರಡೆರಡು ಸಲ ಮೂರುವರೆ ಸಲ ನೋಡ್ತಾರೆ.
ಹ್ಮ್
ಈ ಬಾಲ್ ಎತ್ಬಿಡಪ್ಪ ಸಿಕ್ಸ್. ಅಯ್ಯೋ ಹೋಯ್ತು six. Oh hundred, oh my god,
O full ಖುಷಿ.
ಶತಕ, ಹಂಡ್ರೆಡ್ ಹೊಡೆದಾಯ್ತು ಅವನು. ಯಾರಿಗೂ ಹೊಡೆಯಕ್ಕೆ ಕೊಡ್ಲಿಲ್ಲ, ಅವನೇ ಹೊಡೆದಾಕ್ತ. ಮನೇಲಿ ಇದ್ದಕ್ಕೂ ಮ್ಯಾಚ್ ನೋಡಿದ್ಕೂ ಫುಲ್ ಖುಷಿ.
ಹ್ಮ್
ಎಷ್ಟು ಜನ ಖುಷಿ ಪಡ್ತಾರಲ್ಲ ಮ್ಯಾಚ್ ನೋಡಿ ಗೆದ್ದಿರೋದಕ್ಕೆ. ಅದು ಈ ರೀತಿ ಹೊಡೆದು ವಿನ್ ಆಗೋದಂದ್ರೆ ಇನ್ನೂ ಖುಷಿ. ಇಪ್ಪತ್ತೈದು ಬಾಲ್ ಇದ್ದಂಗೆ
ಬೇಕಾ
ನೋಡಿ. ಅಮ್ಮ ಮಗ ಮ್ಯಾಚಿಂಗ್ ಮ್ಯಾಚಿಂಗ್.
ಎಸ್,
ಇದೇನಿದು ಸೈಡು ನಾನು ನೋಡೇ ಇಲ್ಲ.
ಎಲ್ಲ ನಮ್ದು ಗೀತಾಪತಿ ಫ್ರೆಂಡ್ಸ್.
ಅಲ್ಲ ಖುಷಿಗೂ ಮಾಡಿದ್ದಾಳೆ.
ನಾ
ಯಪ್ಪ, ಮನೇಲಿ ಇದ್ಬಿಟ್ರೆ ಏನೇನೋ ತರಲೆ ಮಾಡೋದು. ತಿಂದ್ಬಿಟ್ಟು ಬಿಸ್ಕೆಟ್ ಅವನಲ್ಲೇ ಇದಕ್ಕೆ ಇಲ್ಲ, ಆ ಕಡೆ ತಿರ್ಗೋಗ್ನೆ,
ಖುಷಿ ಚೆನ್ನಾಗಿ ಕಾಣ್ತಾನೆ.
ಈ ಕಡೆ. ಓ, ಈ ಕಡೆ ಪ್ಲಸ್ ಹಾಕಿದ್ದಾಳೆ ಇವನಿಗೆ. ಐ ಖುಷಿ, ಈ ಕಡೆ ತಿರ್ಗೋ, ಚೆನ್ನಾಗಿ ಕಾಣಿಸ್ತಿದ್ಯಾ ಮಗನೇ.
ನಿಜ ಹೇಳ್ಬೇಕು ಫ್ರೆಂಡ್ಸ್, ಇದು ನಾನೆಲ್ಲ ಮಾಡಿದ್ದು, ನಮ್ಮನೆ ಅವ್ರ ಕಿತಾಪತಿ ಮಾಡಿರೋದು.
ಹಾಂ,
ನನ್ನ ಮೇಲೆ ಹೇಳ್ತವ್ರೆ, ನಾನು ಇವಾಗ ಹೇಳ್ತಾರೆ ಇವಾಗ ಹೇಳ್ತಾರೆ ಅಂತ ಕಾಯ್ತಾ ನಾನೇ ನಾನೇ ಮಾಡ್ತೀನಿ ಅಂತ ಹೋದೆ, ನಾನು ಕ್ಲೀನಾಗಿ ಮಾಡಕ್ ಬರಲ್ಲ ಅಂದ್ಬಿಟ್ಟು ಅವರೇ ಇಸ್ಕೊಂಡು ಮಾಡಿ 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 ಅಂತ ಹಿಂಸೆ ಕೊಟ್ಟೆ.
ಹೇಳ್ದಾರೆ ಯಾರು? ಹೇಳ್ದಾರೆ ಯಾರು? ಹಾಂ ಹ್ಞೂ
ಕಟಿಂಗು ಮಾಡ್ಸಲ್ಲ ಅವರಿಗೆ, ಕೂದಲು ಬೆಳೆಯಲ್ಲ ಅವ್ರಿಗೆ ಅಷ್ಟು ಬೇಗ ಅವ್ರ ಅಪ್ಪನಂಗೆ. ಅದಕ್ಕೋಸ್ಕರ ನಮ್ಮ ದೇವನ್ ಬೇಗ ಬೆಳೆಯುತ್ತೆ, ನಮ್ಮ ಖುಷಿಗೆ ಲೇಟೇನೆ. ಆದ್ರೆ ಸೈಡ್ ಸೈಡ್ ಚೆನ್ನಾಗಿ ಕಟ್ ಮಾಡಿದ್ರೆ ಚೆನ್ನಾಗಿ ಬೆಳೀತದೆ ಅಂತ ಇಬ್ಬರಿಗೂ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಮಾಡ್ಸಿದೀನಿ.
ಇವಳು ಫುಲ್ ಸೈಡೆಲ್ಲ ತೆಗಿತೀನಿ ಅಂತ ಪ್ಲ್ಯಾನ್ ಮಾಡ್ತಿದ್ಲು. ಬೇಡ ಕಣೋ, ಹಾಳು ಮಾಡ್ಬಿಟ್ಟು ಆಮೇಲೆ ನೋಡ್ದಂಗೆ ಮಾಡ್ಬಿಟ್ಟಿಯಾ.
ಹ್ಞೂ, ಆ ಹೆಬ್ಬಲಲ್ಲಿ ಅವನು ಮಾಡಿಸ್ಕೊತಾನಲ್ಲ ಅದರಿಂದ. ಆಮೇಲೆ ಇದ್ರ ನಾನು ಏನಪ್ಪ ಫುಲ್ ಉದ್ದ ಕೂದಲು ಬಿಡೋಣ, ಇದು ಏನಂದ್ರೆ ದೇವಸ್ಥಾನಗಳಿಗೆ ಮುಡಿ ಕೊಡೋದೇ ಆಗುತ್ತೆ. ಆ ಇನ್ನೊಂದೇ ಒಂದ್ಸಲಿ ನಾಗೇಶ್ವರನ್ ಮುಡಿ ಕೊಟ್ರೆ ದಿವಂದು ಮುಗೀತು. ಇನ್ನು ದಿವನ್ ಖುಷಿಗಂತೂ ಏನು ಅರ್ಕೆನೂ ಮಾಡ್ಕೊಂಡಿಲ್ಲ ನಾನು. ಆ ಮುಡಿ ಕೊಡ್ತೀನಿ ಆ ಥರ ಏನೂ ಇಲ್ಲ. ಈ ಮೂರು ಜನನು ತಿರುಪತಿಗೆ ಹೋದಾಗ ಕೊಟ್ಟೆ ಕೊಡ್ತಾರೆ ವರ್ಷಕ್ಕೊಂದ್ಸಲಿ.
ಹ್ಞೂ, ವರ್ಷಕ್ಕೊಂದ್ಸಲ ಅದು.
ಒಂದೊಂದ್ಸಲಿ ಹೋಗೋಕ್ಕಾಗುತ್ತೆ, ಒಂದೊಂದ್ಸಲಿ ಹೋಗೋಕ್ಕಾಗಲ್ಲ. ನೋಡೋಣ, ಕೊಡೋಣ.
ಹಳಸಿನ ಹಣ್ಣು ಇಷ್ಟ ಅಂತ ತರಿಸ್ಕೊಂಡ್ಬಿಟ್ಟು ಎಲ್ಲ ಬೀಜ ಎಲ್ಲ ಇದಕ್ಕಿದ್ದಾರೆ ನೋಡಿ.
ಹ್ಮ್ ಅದನ್ನ ಮತ್ತು ನಾವು ನಮ್ಮ ಅಜ್ಜಿ ಸುಡ್ಕೊಂಡು ತಿನ್ನೋದು.
ಸುಟ್ಕೊಂತೀನಿರಾ?
ಸಣ್ಣ ಒಲೆ ಇತ್ತು, ಹೊರ್ಗಡೆ ಅಡುಗೆ ಮಾಡೋರು.
ಹ್ಞೂ
ಅವಾಗ ಸಖತ್ತಾಗಿರೋದು ಸುಟ್ಟಿ ಬೆಂಕಿಲಿ ಕೊಡೋದು. ಅದಕ್ಕೆ ಕಾಯ್ಕೊಂಡು ಕಚ್ಚಾಡ್ಕೊಂಡಿರೋವು, ತುಂಬಾನೇ ಕಚ್ಚಾಡ್ಕೊಂಡಿರೋವು.
ಹ್ಞೂ
ಇವಾಗ ಅದೆಲ್ಲ ನೆನಪಾಗ್ತಿತ್ತು. ನನ್ನ ತಮ್ಮ, ನಮ್ಮ ಅಣ್ಣ ಎಲ್ಲರೂ ತುಂಬಾ ಇಷ್ಟ ಆಗುತ್ತೆ ಅದು. ಆಮೇಲೆ ಅದ್ರಲ್ಲಿ ಸಾರು ಮಾಡ್ತಾರೆ, ಪಲ್ಯನೂ ಮಾಡ್ತಾರೆ ಇವಾಗ.
ಹೌದು, ಮಾಡು ಸಾಂಬಾರು ಒಂದಿನ.
ಆ, ಆಮೇಲಿಂದ ಸುಟ್ಕೊಂಡು ತಿಂತಾರೆ. ನನ್ನ ಮಕ್ಕಳಿಗೆ ಸುಟ್ಕೊಂಡು ತಿನ್ಸೋಣ, ಆಮೇಲಿಂದ ಸಾಂಬಾರು ಮಾಡೋಣ ಅಂತ ಹಂಗೆ ಮಡಗಿದ್ದೀನಿ.
ನನ್ನ ದಿವಂದು ಬರೀ ಕಿತಾಪತಿ ಫ್ರೆಂಡ್ಸ್.
ಫ್ಯಾನ್ ಓಡ್ತಾ ಇರುತ್ತೆ, ಅವನು ಜಾಗ ಬಿಡು ಅಂತ ಇರೋದು. ಖುಷಿ ಬಾ ಖುಷಿ ಕಡೆ
ಹ್ಮ್ ಖುಷಿಗಳೇ ಸಖತ್ತಾಗಿ ಕಾಣ್ತಾ ಇದೆ ಕಟ್ ಮಾಡಿರೋದ್ರ. ಮುಂದೆ ಹೋಗಿ ತೋರಿಸಿ. ನಾವೇ ಚೆನ್ನಾಗಿ ಕಾಣ್ತಾ ಇದ್ದೆ, ಫೋನಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ಲ ಅನ್ಸುತ್ತೆ.
ಬಿಡು ಕಾಣೋದು.
ನೋಡಿ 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 ಏನು ಕಿತಾಪತಿ ಅಂತ.
ಹೊಡಿ ಮಗನೇ, ಬುದ್ಧಿ ಹೇಳ್ತೀನಿ, ನಾನು ಹೇಳ್ತೀನಿ ನೋಡಿ.
ಕಚ್ಚಲ್ಲ, ಕಚ್ಚೋರು ಏನು ಅನ್ನೋದೇ ಗೊತ್ತಿಲ್ಲ.
ಹಾಂ ಬುಡ ನೋಡಿ, ಬುಡಲ್ಲ ಅಂತವನೇ.
ಬಿಡಲ್ಲ ಕೈ. ಏ ಬಿಡ,
ತಗೊಡು ಅವ್ನ ಕೈ ಕೊಡು, ಅವ್ನ ಕೈ ಕೊಡು.
ತಗೋ ತಗೋ ಬಿಡು, ಒಂದು ಬುಡ.
ಹೊಡಿಯೋಕೆ ಹೋಗೋದು.
ಬಿಸ್ಕೆಟ್ ಇಟ್ಕೊಂಡವನಲ್ಲ, ಅದಕ್ಕೆ ಸುಮ್ಮನೆ ಆಗೋನ, ಇಲ್ಲಾಂದ್ರೆ ಸರಿ ಕೊಟ್ಟಿರೋ ನಿಂಗೆ.
ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ ಗಾಯ್ಸ್.
ಗಂಡು ಮಕ್ಕಳು ಮರಿ ಅಂತ ಬದುಕುಳಿಯೋ ತನಕ ನಿದ್ದೆಲ್ಲ ಸಾಯ್ತು.
ಟಿ ವಿ ನೋಡ್ಕೊಂಡು ಚಪಾತಿ ಮಾಡ್ತಾ ಇದ್ದಾರೆ. ಏನು ಚಪಾತಿ ರೀ?
ಆಮ್ಲೆಟ್ ಚಪಾತಿ,
ಒಂದು ಪ್ರಾಣ ಉಳಿದ್ರು ಶೌರ್ಯಾಂಗ ಪ್ರತೀಕಾರ ಉಳಿಸಕ್ಕೂ ಆಗಲ್ಲ.
ಪಲ್ಯ, ಸಾರು,
ಕಡಲೆಕಾಳು,
ಕಡಲೆಕಾಳು ಸಾಂಬಾರು. ಅದು ಸೌಂಡ್ ಎಷ್ಟೊಂದು.
ಚಿಕನ್ ಸಾರು ಇದ್ರೆ ಚೆನ್ನಾಗಿರುತ್ತೆ.
ಹಾಂ
ನಾವೇನ್ ಮಾಡೋದು, ಕಡಲೆಕಾಳು ಸಾರು ಮಾಡ್ಕೊಂಡು ತಿಂತಾ ಇದ್ದೀವಿ.
ಹಾಂ ಏನು ಗಾಳಿ ಬೀಸ್ತೈತಲ್ಲ ಈಗ. ಹಾಕಿ ಅದ್ರ ಮೇಲೆ ಆಮ್ಲೆಟ್ ಹಾಕ್ರಿ, ಜಾಸ್ತಿ ಹಾಕ್ರಿ. ಈ ಹುಡುಗಿಗೆ ಹಾಕಕ್ಕೆ ಗೊತ್ತಿಲ್ಲ ಗೈಸ್. ಒಂದು ಲೋಟಕ್ಕೆ ಹಾಕೊಂಡು ಫುಲ್ ಸುರು ಬಿಡುವಾಗ ಅದ್ರ ಮೇಲೆ
ಫುಲ್ ಸುಲ್ ಬಿಡಿ,
ಒಂದು ಚಿಕ್ಕ ಲೋಟಕ್ಕೆ ಹಾಕೋಬೇಕ್ರಿ. ಹ್ಞೂ ಎಲ್ಲ ಕಡೆಗೆ ಬಳಿ
ಅವತ್ತಿಗೆ ಶೌರ್ಯಾಂಗ ಅಂತ್ಯ ಆಯಿತು.
ಅಸಲು ಡ್ರೈ ಆಗೋಗುತ್ತೆ ಅನ್ಸುತ್ತೆ ಇವಳು ಮಾಡೋ ಅಷ್ಟೊತ್ತು.
ರಾಜಮನ್ನಾರ್ ಮಾಡಿದ ಹತ್ಯಾಕಾಂಡದ ಭಯಕ್ಕೆ ಎಲ್ಲರೂ ತಲೆತಗ್ಸಿದ್ರು.
ಸುಮ್ಮನೆ ಇರ್ತೀರೋ, ಎಲ್ಲದಕ್ಕೂ ಆಡ್ಕೋಬೇಡಿ. ವಿಡಿಯೋ ಮಾಡ್ತಿದ್ದೀರಲ್ಲ, ಒಂಚೂರು ನರ್ವಸ್ ಆಗಿ.
ಖಾನ್ಸಾ ಸುತ್ತ ಕೋಟೆಗಳು ಕಟ್ಟಿ ಅತಿ ದೊಡ್ಡ ಆರ್ಮಿನ ಕಟ್ಕೊಂಡು ಖಾನ್ಸಾನ ಬಲಿಷ್ಠವಾದ ರಾಜ್ಯವ ಕಟ್ಟಿದ.
ಅಯ್ಯೋ ನರ್ವಸ್.
ಫಸ್ಟ್ ಟೈಮ್ ವಿಡಿಯೋದಲ್ಲಿ ಮುಂದೆ ಬಂದಿದ್ದೀನಿ ನಾನು.
ಮುಂದೆ ಬಂದಿದ್ಯಾ?
ವಿಡಿಯೋ ಹಿಂದೆ ಇದ್ದೀನಲ್ಲ
ರಾಜಮನ್ನಾರ್ ಅರವತ್ತೊಂದು ಜನ ಕಾಪರಿಗಳ ಜೊತೆ ತೊರೆಗಳಿಗೆ ಇಳಿದ ಎಂಟು ಕುರ್ಚಿಗಳಲ್ಲಿ ಐದು ಕುರ್ಚಿ
ಇರು ಬೈಲಿ.
ಅಲ್ಲ, ಇದಕ್ಕೆ ತೆಗ್ದಾಕ್ತಾ
ಕನಿರಾಜನಿಗೆ ಕಾಣಿಸ್ದ.
ನೀನು ಯಾಕೆ ಬಂದಿದ್ಯಾ ಇಲ್ಲಿ ಆಚೆ ಕಡೆಗೆ? ದಿವಿ
ರಂಗ
ನೀರು ತಗೊಂಬಂದಿದ್ಯಾ ಕುಡಿ ಅಂತ? Thank you.
ಉಳಿದ ಮೂರು ಕುರ್ಚಿಗಳ
ಇಲ್ಲ, ಅಮ್ಮ ಸಾಕಾಗ ಸಾಯ್ತವಳೆ, ನೀನು ಅಪ್ಪಂಗ್ ತೊಗೊಂಡೋಗ್ ಕೊಡು.
ರಾಜಮನ್ನಾರ್ ಮೊದಲನೇ ಹೆಂಡತಿ ಅಣ್ಣ, ಭಾರವ ರಾಜಮನ್ನಾರ್ ಅಳಿಯ,
ಏನದು ಅಷ್ಟು ಇಂಟ್ರೆಸ್ಟಾಗಿ ನೋಡ್ತಿದ್ದೀಯ ಸಿನಿಮಾ?
ಹಾ,
ಯಾವ ಸಿನಿಮಾ ಅಷ್ಟು ಇಂಟ್ರೆಸ್ಟಾಗಿ ನೋಡ್ತಾ ಇದೀಯಾ?
ಮೊದಲನೇ ಹೆಂಡತಿ ಮಗ,
ಯಾವ್ದೋ ಒಂದ್ ನೋಡ್ತೀವಿ.
ರಾಧಾರಮ ರಾಜಮನ್ನಾರ್ ಮೊದಲನೇ ಹೆಂಡತಿ ಮಗಳು.
ಯಾವ ಸಿನಿಮಾ ಅಂತ ಗೊತ್ತಾಯ್ತಿಲ್ಲ, ನೋಡ್ತಾವಳಂತ.
ಓ, ಅರ್ಥ ಆದ್ರೆ ತಾನೇ ಸಿನಿಮಾ ಹೆಸರು ಹೇಳಕ್ಕಾಗ್ತದೆ.
ರಾಜಮನ್ನಾರ್ ಗೌರವ, ರಾಜಮನ್ನಾರ್ ಗರ್ವ.
ಸಲಾರ್.
ಕಾಪರಿಗಳು ತೊರೆಗಳ
ಇದ್ರೊಳಗಿಂದ ಹೋಗಲ್ಲ ಇದು.
ಏನ್ ಎಲ್ಲಾರು ನೀವು ಅದ್ರಲ್ಲಿ ಏನ್ ಗೊತ್ತಾ, ಎಷ್ಟು ದಾದೆಗಳವ್ರೆ ಅವ್ರೆಲ್ಲರೂ ಹೇಳಿರೋದೇ
ಎಷ್ಟೇ ಭಿನ್ನಾಭಿಪ್ರಾಯ ಇದ್ರು ರಾಜಮನ್ನಾರ್ ವಿರುದ್ಧ ಯಾರೂ ಆಗ್ತಾ
ಏನಂತ?
ನೋಡಿ ನೋಡಿ ಸಂಡೆ ಬರುತ್ತೆ, ನೋಡಿ ಸಂಡೆ ಬರುತ್ತೆ, ನೋಡಿ ನೋಡಿ ಅಂತ.
ಸಾವಿರಾರು ವರ್ಷಗಳಿಂದ ವೈಲೆಂಟ್ ನೇಚರ್ ಇರೋ ಇವರು
ಹೌದಾ?
ಹ್ಮ್ ಧಾರಾವಾಹಿ ಹೀರೋಯಿನ್ಸು ಹೀರೋ ಎಲ್ಲ.
ಕೆಲವು ವರ್ಷಗಳಿಂದ ತಗ್ಗಿ ಬಗ್ಗಿ ಇದ್ರು ಆ ದಿನದವರೆಗೆ.
ಸರಿ, ಬಂದೆ ಇರಿ ಒಳಗಡೆ.